Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಹೊನ್ನೇಸರದಲ್ಲೊಂದು ಆಧುನಿಕ ಸೌಲಭ್ಯದ ಸರ್ಕಾರಿ ಇಂಗ್ಲಿಷ್ ಮಾಧ್ಯಮ ಶಾಲೆ ಪಿಎಂ ಶ್ರೀ ವಿಶೇಷದೊಂದಿಗೆ ಸುದ್ದಿ. ಚಿಪ್ಲಿ, ಲಿಂಗದಳ್ಳಿ, ಎಡಜಿಗಳೆಮನೆ, ನೆಹರು ನಗರ ಶಾಲೆಗಳಿಗೆ ದಾನಿಗಳ ಕೊಡುಗೆ. ಸರ್ಕಾರಿ ಶಾಲೆಯಲ್ಲಿಯೂ ಅತ್ಯಾಧುನಿಕ ಶಿಕ್ಷಣ ಒದಗಿಸುವ ನಿಟ್ಟಿನಲ್ಲಿ ಸಮಗ್ರ ಶಿಕ್ಷಣ ವಿಧಾನವನ್ನು ಒಳಗೊಂಡಿರುವ ಮತ್ತು ಅನ್ವೇಷಣಾ ಕೇಂದ್ರಿತ ಕಲಿಕಾ ವಿಧಾನ ಹೊಂದಿರುವ ಇಡೀ ಭಾರತ ದೇಶದ ಹದಿನಾಲ್ಕು ಸಾವಿರದ ಐನೂರು ಪಿಎಂ ಶ್ರೀ ಶಾಲೆಯಲ್ಲಿ ಸಾಗರ ತಾಲೂಕಿನ ಹೊನ್ನೇಸರ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡ ಒಂದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿರುವ ಪ್ರಧಾನಮಂತ್ರಿ ಸ್ಕೂಲ್ ಫಾರ್ ರೈಸಿಂಗ್ ಇಂಡಿಯಾ ಯೋಜನೆಯು ಪಿಎಂ ಶ್ರೀ ಹೆಸರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಜಾರಿ ಬಂದಿದೆ. ಆಗಲೇ ಆಯ್ಕೆಯಾದ ಸಾಗರ ತಾಲೂಕಿನ ಏಕೈಕ ಶಾಲೆ ಹೊನ್ನೇಸರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಇದೀಗ ಎಲ್ ಕೆ ಜಿಯಿಂದ ಆರಂಭಗೊಂಡು ಎಂಟನೇ ತರಗತಿಯವರೆಗೆ ತರಗತಿಗಳು ನಡೆಯುತ್ತಿದೆ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಇಲ್ಲ ಎನ್ನುವ ಕೊರಗು ಇಲ್ಲದಂತೆ ಇಲ್ಲಿ ಎಲ್ ಕೆ ಜಿಯಿಂದಲೂ ಇಂಗ್ಲಿಷ್ ಮಾಧ್ಯಮದ ಬೋಧನೆ ನಡೆಯುತ್ತಿದೆ. ಇದು ಮಾದರಿ ಶಾಲೆಯಾಗಿ ಸುತ್ತಮುತ್ತಲ ಶಾಲೆಗಳಿಗೆ ಮಾರ್ಗದರ್ಶನ ಕೂಡ ನೀಡಲಿದೆ. ಈ ಶೈಕ್ಷಣಿಕ ವರ್ಷದಲ್ಲಿ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವ ಇಲ್ಲಿಯ ಪಿಎಂ ಶ್ರೀ ಶಾಲೆಯಲ್ಲಿ ಪ್ರಸ್ತುತ ಹತ್ತು ಜನ ಶಿಕ್ಷಕರು ಇದ್ದಾರೆ. ಅತ್ಯಂತ ಗಮನಾರ್ಹ ಅಂಶ ಎಂದರೆ ಇದು ಪ್ರಾಥಮಿಕ ಶಾಲೆಯಾದರೂ ಇಲ್ಲಿರುವ ಶಿಕ್ಷಕರೆಲ್ಲರೂ ಅತ್ಯುನ್ನತ ಶಿಕ್ಷಣ ಹೊಂದಿದವರು ಎನ್ನುವುದು ಈ ಶಾಲೆಯ ವಿಶೇಷ. ಮಾತ್ರವಲ್ಲ, ಅದರಲ್ಲಿ ಬಹುತೇಕರು ಸ್ನಾತಕೋತ್ತರ ಪದವಿಯಲ್ಲಿ ರ್ಯಾಂಕ್ ಗಳಿಸಿದವರು ಎನ್ನುವುದು ಈ ಶಾಲೆಯ ಶೈಕ್ಷಣಿಕ ಗುಣಮಟ್ಟವನ್ನು ತಿಳಿಸಲಿದೆ. ಇದು ಹೌದಾ ಎನ್ನುವ ಪ್ರಶ್ನೆ ಉದ್ಭವವಾದರೂ ಸತ್ಯದ ವಿಷಯ ಎಂದರೆ ಇಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಪಾಠ ಮಾಡುವ ಶಿಕ್ಷಕಿಯ ಶಿಕ್ಷಣವೇ ಎಂ ಎ ಸ್ನಾತಕೋತ್ತರ ಪದವಿ. ಪ್ರಾಥಮಿಕ ಶಾಲೆಗೆ ಬೋಧಿಸುವ ಶಿಕ್ಷಕರಲ್ಲಿ M S C, M A, B S C B Ed, B A B Ed ಹೀಗೆ ಎಲ್ಲರೂ ಉತ್ತಮ ಶಿಕ್ಷಣ ಪಡೆದ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣ ಕಲ್ಪಿಸಿರುವುದು ಈ ಶಾಲೆಯ ಹೆಗ್ಗಳಿಕೆ. ಇದುವರೆಗೂ ಈ ಭಾಗದ ಜನಸಾಮಾನ್ಯರು ಅಪೇಕ್ಷಿಸುತ್ತಿದ್ದ ಒಂದೇ ಸೂರಿನಲ್ಲಿ ಎಲ್ ಕೆ ಜಿಯಿಂದ ಪ್ರೌಢಶಾಲೆಯವರೆಗಿನ ಶಿಕ್ಷಣ ಮತ್ತು ಇಂಗ್ಲಿಷ್ ಮಾಧ್ಯಮ ಅದು ಇಲ್ಲಿ ಎರಡೂ ಸಾಕಾರಗೊಂಡಿದೆ. ಖಾಸಗಿ ಶಾಲೆಯಲ್ಲಿ ಇಪ್ಪತ್ತೈದು ಐವತ್ತು ಸಾವಿರ ಡೊನೇಷನ್ ಕಟ್ಟಿ ಮಕ್ಕಳಿಗೆ ಇಂಗ್ಲಿಷ್ ಕಲಿಸಲು ಹರಸಾಹಸ ಪಡುತ್ತಿರುವ ಪೋಷಕರಿಗೆ ಹೊನ್ನೇಸರದ ಶಾಲೆ ಎಲ್ಲ ರೀತಿಯ ಶೈಕ್ಷಣಿಕ ವ್ಯವಸ್ಥೆಯನ್ನು ಉಚಿತವಾಗಿ ಕಲ್ಪಿಸಿರುವುದು ಆಶಾದಾಯಕವಾಗಿದೆ. ಇದರ ಪ್ರಯೋಜನವನ್ನು ಅಲ್ಲಿಯ ಸುತ್ತಮುತ್ತಲ ಎಲ್ಲ ಮಕ್ಕಳು ಪಡೆದುಕೊಳ್ಳಬೇಕಿರುವುದು ಮಾತ್ರ ಈಗ ಮುಖ್ಯವಾದದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ಯೋಜನೆ ಸಿದ್ಧಗೊಳಿಸಿರುವ ಇಲ್ಲಿಯ ಶಿಕ್ಷಕರ ಉತ್ತಮ ತಂಡ ಯೋಜನೆಯ ಆಶಯದಂತೆ ಪಠ್ಯ ಮತ್ತು ಪಠ್ಯೇತರವಾದ ಚಟುವಟಿಕೆಯಲ್ಲಿ ಮಕ್ಕಳ ಸಾಧನೆಯನ್ನು ಅನಾವರಣಗೊಳಿಸುತ್ತಾ ಬಂದಿದ್ದಾರೆ. ಅದರಲ್ಲಿ ಯಶಸ್ಸು ಕೂಡ ಕಂಡಿದ್ದಾರೆ. ಯೋಗದಲ್ಲಿ ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಸರ್ಕಾರಿ ಶಾಲೆಯೊಂದರಿಂದ ಆಯ್ಕೆಯಾಗಿ ಸಾಧನೆ ಮಾಡಿದ ಇಲ್ಲಿಯ ಕೌಶಿಕ್ ಜಲ್ಲೆ ಮತ್ತು ಅಂಕಿತಾ ಎನ್ನುವ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಹೆಸರು ಮಾಡಿದ್ದಾರೆ. ಇನ್ನು ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ವಿಭವ ಕೆಆರ್ ಎನ್ನುವ ವಿದ್ಯಾರ್ಥಿನಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಮಿಂಚಿರುವುದು ಸಣ್ಣ ಸಾಧನೆಯೇನೂ ಅಲ್ಲ. ಹೀಗೆ ಶೈಕ್ಷಣಿಕವಾದ ವಿಶೇಷತೆ ಮತ್ತು ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿಯೂ ಕಲಿಕೆಯ ಅವಕಾಶ ಹೊಂದಿರುವ ಹೊನ್ನೇಸರ ಪಿಎಂ ಶ್ರೀ ಶಾಲೆ ಸಾಗರ ತಾಲೂಕಿಗೊಂದು ಹಿರಿಮೆ.
ಪ್ರಸ್ತುತ ಪ್ರಭಾರಿ ಮುಖ್ಯ ಶಿಕ್ಷಕಿಯಾದ ಜಯಂತಿ ಎಚ್ ವಿ ಅವರ ನೇತೃತ್ವದಲ್ಲಿ ಅನುಭವವುಳ್ಳ ಭವಾನಿ ಜಿ ಸುಧಾ ಹಾಗೂ ಯುವ ಉತ್ಸಾಹಿ ಶಿಕ್ಷಕರಾದ ಎಂಎಸ್ ಶಿಲ್ಪಾರಾಣಿ, ಕೆಎಸ್ ಕೃಪಾ, H Ravi, M Divya, DS Kalavathi, Ambika Geetha ಒಂದು ಉತ್ತಮ ತಂಡವಾಗಿ ಕೆಲಸ ಮಾಡುತ್ತಿದ್ದಾರೆ. ಕಾಯಂ ಮುಖ್ಯ ಶಿಕ್ಷಕರ ಕೊರತೆ ಇದ್ದರೂ ಶೀಘ್ರದಲ್ಲಿ ಭರ್ತಿಯಾಗುವ ನಿರೀಕ್ಷೆ ಕೂಡ ಇದೆ. ಇನ್ನು ಕ್ರಿಯಾಶೀಲವಾದ ಶಾಲಾ ಸಮಿತಿ ಶಿಕ್ಷಕರಿಗೆ ಬೆಂಬಲವಾಗಿರುವುದು ಹಾಗೂ ಪಿಎಂ ಶ್ರೀ ಹೀಗೊಂದು ಶಾಲೆಯನ್ನು ಮಾದರಿಯಾಗಿಸುವ ಕಾರ್ಯಕ್ಕೆ ಸಹಕಾರ ನೀಡುತ್ತಾ ಬಂದಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಕಚೇರಿಯ ವ್ಯವಸ್ಥೆ ಸರ್ಕಾರಿ ಶಾಲೆಯೊಂದು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಉತ್ತಮ ಹೆಸರು ಪಡೆಯುವುದಕ್ಕೆ ಸಾಧ್ಯವಾಗಿಸಿದೆ. ಸಾಂಘಿಕ ಸಾಧನೆ ಮುಂದುವರೆದು ಸರ್ಕಾರಿ ಶಾಲೆಗೊಂದು ಹೆಸರು ತರಲಿ ಎನ್ನುವ ಹಾರೈಕೆ ನಮ್ಮದು. ಸಾಗರ ತಾಲೂಕಿನ ಚಿಪ್ಲಿ ಲಿಂಗದಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ದಾನಿಗಳಾದ ಗೋವಿಂದ ಪ್ರಭು ಅವರು ಬ್ಯಾಗ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿಯಾದ ಸವಿತಾ ಭಟ್, ಶಿಕ್ಷಕರಾದ ಸಂಧ್ಯಾರಾಣಿ, ಮಮತಾ ಸುರೇಶ್, ಅಂಗನವಾಡಿ ಶಿಕ್ಷಕಿ ಸುಶೀಲಾ ಮತ್ತಿತರರು ಹಾಜರಿದ್ದರು. ಪ್ರತಿಯೊಬ್ಬರು ತಮ್ಮ ದುಡಿಮೆಯ ಸ್ವಲ್ಪ ಹಣವನ್ನು ಸಮಾಜದ ಋಣ ತೀರಿಸಲು ಸಮಾಜಕ್ಕಾಗಿ ಮೀಸಲಿಡಬೇಕು ಎಂದು ಸಾಗರದ ಅರವಿಂದ ಟ್ರಸ್ಟ್ ಮುಖ್ಯಸ್ಥ ಬಿವಿ ರವೀಂದ್ರನಾಥ್ ಹೇಳಿದರು. ಎಡಜಿಗಳೆ ಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಅರವಿಂದ ಟ್ರಸ್ಟ್ ವತಿಯಿಂದ ಉಚಿತ ನೋಟ್ ಪುಸ್ತಕಗಳನ್ನು ವಿತರಿಸಿ ಅವರು ಮಾತನಾಡುತ್ತಿದ್ದರು. ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್ ದೊಂಬೆ ಅಧ್ಯಕ್ಷತೆ ವಹಿಸಿದರು. ಉಪಾಧ್ಯಕ್ಷೆ ನಿರ್ಮಲಾ ಜೋಗಿ, ಸುಮಾ, ಶಿಕ್ಷಣ ತಜ್ಞರಾದ ಪರಮಾತ್ಮ, ವಿದ್ಯಾ, ನಯನ, ಶಾರದಾ, ನೇತ್ರಾವತಿ, ಸುರೇಶ್, ವೆಂಕಟೇಶ್, ಗೋಪಾಲ್ಗೌಡ, ಶೈಲಾ ಭಟ್, ಸೀಮಾ ಹೆಗಡೆ, ಶ್ರುತಿ ಮಹೇಶ್ವರಿ, ಶಾಲಾ ಮುಖ್ಯ ಶಿಕ್ಷಕ ಸತ್ಯಪ್ಪ ಎಚ್, ಸತ್ಯನಾರಾಯಣ ಸಿರುವಂತೆ, ಗೌರಮ್ಮ ಈ ಸಂದರ್ಭ ಹಾಜರಿದ್ದರು. ಪಟ್ಟಣದ ನೆಹರು ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೂ ಅರವಿಂದ ಟ್ರಸ್ಟ್ ವತಿಯಿಂದ ನೋಟ್ ಪುಸ್ತಕ ವಿತರಿಸಲಾಯಿತು. ಅಲ್ಲದೆ ಶಾಲೆಯ ಸ್ಮಾರ್ಟ್ ತರಗತಿಗೆ ದಾನಿಗಳಾದ ಹಸೇನರ ಸಮೀನಾ ಭಾನು ದಂಪತಿಗಳು ಟಿವಿ ಕೊಡುಗೆ ನೀಡಿದರು. ಮಂಜುಳಾಕ್ಷಿ ಕಂಪ್ಯೂಟರ್ ಕೊಡುಗೆ ನೀಡಿದ್ದಾರೆ. ಈ ವೇಳೆ ಶಾಲಾ ಸಮಿತಿ ಅಧ್ಯಕ್ಷ ಸುಂದರೇಶ್, ಪ್ರಸನ್ನ, ಉಲ್ಲಾಸ್, ಮುಖ್ಯ ಶಿಕ್ಷಕಿ ಭುವನೇಶ್ವರ್ ಹೆಗಡೆ, ಸುಮಿತ್ರಾ, ಸುಜಾತ, ಕವಿತಾ ಮತ್ತಿತರರು ಹಾಜರಿದ್ದರು. ನಮಸ್ಕಾರ.